ಎಲ್ಲರಿಗೂ ನಮಸ್ಕಾರಗಳು. ಪಾಠ ಹದಿಮೂರು, ಸರ್ವಜ್ಞನ ವಚನಗಳು. ಈ ಪಾಠದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅರಿ ಅಂದರೆ ತಿಳಿ, ಅಗ್ನಿ ಬೆಂಕಿ, ಇಹುದು ಇದೆ, ಕಳೆ ನಾಶ ಮಾಡು, ದೈವ ದೇವರು, ಪುಣ್ಯ ಪವಿತ್ರ, ಬಂಧುಗಳು ನೆಂಟರು, ಮುಕ್ತಿ ಮೋಕ್ಷ, ಸಿರಿ ಸಂಪತ್ತು, ಹಿರಿಯರು ದೊಡ್ಡವರು, ಜಗ ಲೋಕ, ಸುರ ದೇವತೆ. ಒಂದು ವಾಕ್ಯದಲ್ಲಿ ಬರೆಯಿರಿ. ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ನಮ್ಮೊಳಗಿನ ಹರನನ್ನು ಗುರುವು ತೋರುತ್ತಾರೆ. ಗುರುವು ತೋರುತ್ತಾರೆ. ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಗವಿ ಕವಿ ಮರದೊಳಗಿನ ಬೆಂಕಿಗೆ ಹೋಲಿಸಿದ್ದಾನೆ. ತನ್ನನ್ನು ತಾನು ಅರಿಯುವುದು ಎಂದರೇನು? ನಮ್ಮ ಅಂತರಂಗ ನಮ್ಮ ಅರಿಯುವುದೇ ತನ್ನನ್ನು ತಾನು ಅರಿಯುವುದರ ಅರ್ಥವಾಗಿದೆ. ಜಗಕ್ಕೆ ಯಾರಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ? ಜಗಕ್ಕೆ ಗುರುವಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಗುರುವಿಗಿಂತ ಬೇರೆ ಬಂಧುವಿಲ್ಲ ಏಕೆ? ಗುರು ನಮ್ಮ ಬಂಧನವನ್ನು ಕಳೆಯುತ್ತಾನೆ, ಮುಕ್ತಿಯ ಕಡೆ ಕರೆದೊಯ್ಯುವನು. ಆದ್ದರಿಂದ ಗುರುವಿಗಿಂತ ಬೇರೆ ಬಂಧುವಿಲ್ಲ. ಗುರು ಹಿರಿಯರಿಗೆ ಹೇಗೆ ನಮಿಸಬೇಕು? ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕು. ಎರಡು ಮೂರು ವಾಕ್ಯದಲ್ಲಿ ಬರೆಯಿರಿ. ಬಂಧುಗಳ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾನೆ? ಬಂಧುಗಳ ಸ್ವಭಾವ ಬಂದು ಉಂಡು ಹೋಗುವ ರೀತಿಯದು. ಸಿಹಿಗೆ ಮುತ್ ಸಿಹಿಗೆ ಮುತ್ತುವ ಮಾತು ಅಲ್ಲ ಇದು, ಸಿಹಿಗೆ ಮುತ್ತುವ ಇರುವೆಗಳಂತೆ ಇರುತ್ತದೆ. ಸಿಡಿ ಖಾಲಿಯಾದ ಮೇಲೆ ಸಿಹಿ ಸಾರಿ ಸಿಹಿ ಸಿಹಿ ಖಾಲಿಯಾದ ಮೇಲೆ ಇರುವೆಗಳು ಖಾಲಿಯಾಗುವಂತೆ ಬಂಧುಗಳು ಕಷ್ಟ ಕಾಲದಲ್ಲಿ ದೂರವಾಗುವ ಸ್ವಭಾವ ಹೊಂದಿದ್ದಾರೆ. ಸ್ನೇಹಿತರೆ, ಇದು ನನ್ನ ಸ್ಟೂಡೆಂಟ್ ಬರೆದಿರೋ ಬುಕ್ ಆಗಿರುವುದರಿಂದ ಏನೇ ಮಿಸ್ಟೇಕ್ ಇದ್ರೂ ದಯವಿಟ್ಟು ಕ್ಷಮಿಸಿ, ಕರೆಕ್ಟಾಗಿ ಬರೆದುಕೊಳ್ಳಿ. ಬಂಧುಗಳ ಸ್ವಭಾವ ಬಂದು ಉಂಡು ಹೋಗುವ ರೀತಿಯದು, ಸಿಹಿಗೆ ಮುತ್ತುವ ಇರುವೆಗಳಂತೆ ಇರುತ್ತದೆ. ಸಿಹಿ ಖಾಲಿಯಾದ ಮೇಲೆ ಇರುವೆಗಳು ಖಾಲಿಯಾಗುವಂತೆ ಬಂಧುಗಳ ಕಷ್ಟ ಕಾಲದಲ್ಲಿ ದೂರವಾಗುವ ಸ್ವಭಾವ ಹೊಂದಿದ್ದಾರೆ. ಗುರುವಿನ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾನೆ? ಸರ್ವಜ್ಞನ ಪ್ರಕಾರ ಜಗತ್ತಿನಲ್ಲಿ ಶ್ರೇಷ್ಠವಾದ ಮಾರ್ಗ ಶ್ರೇಷ್ಠವಾದ ಮಾರ್ಗ ಮಾರ್ಗದರ್ಶಕ ಗುರುವೇ. ಸರ್ವಜ್ಞನ ಪ್ರಕಾರ ಪ್ರಕಾರ ಜಗತ್ತಿನಲ್ಲಿ ಶ್ರೇಷ್ಠವಾದ ಮಾರ್ಗದರ್ಶಕ ಗುರುವೇ ಆಗಿದ್ದಾನೆ. ಗುರುವಿನಿಂದ ಬಂಧುಗಳು, ಗುರುವಿನಿಂದಲೇ ದೇವರು, ಗುರುವಿನಿಂದಲೇ ನಮ್ಮ ಪುಣ್ಯ ಎಂದು ಬಣ್ಣಿಸಿದ್ದಾನೆ. ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಜ್ಞಾನದ ಫಲಗಳು ನಮಗೆ ಸಿಗುತ್ತದೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ದೇವರ ಸಾಕ್ಷಾತ್ಕಾರವಾಗುತ್ತದೆ, ಲಕ್ಷ್ಮೀ ಕೃಪೆ ಸಿಗುತ್ತದೆ ಹಾಗೂ ಕೈಲಾಸ ದೊರೆಯುತ್ತದೆ.
ಎರಡನೇ ಪ್ರಶ್ನೆಗೆ ಇದು ಆನ್ಸರ್. ಇದು ಮೂರನೇ ಪ್ರಶ್ನೆ ಆನ್ಸರ್ ಆಗಿದೆ. ಗುರು ಹಿರಿಯರಿಗೆ ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ನಮಗೆ ದೊರೆಯುವ ಪ ಫಲಗಳೇನು ಅಂದರೆ ಜ್ಞಾನದ ಫಲಗಳು ನಮಗೆ ಸಿಗುತ್ತದೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ದೇವರ ಸಾಕ್ಷಾತ್ಕಾರವಾಗುತ್ತೆ, ಲಕ್ಷ್ಮೀ ಕೃಪೆ ಸಿಗುತ್ತದೆ ಹಾಗೂ ಕೈಲಾಸ ದೊರೆಯುತ್ತದೆ. ವಿರುದ್ಧ ಪದಗಳನ್ನು ಬರೆಯಿರಿ. ಬಂಧನ, ಬಿಡುಗಡೆ, ಪುಣ್ಯ, ಪಾಪ, ಹಿರಿಯ, ಕಿರಿಯ, ಜ್ಞಾನಿ, ಅಜ್ಞಾನಿ. ಸಮಾನಾರ್ಥಕ ಪದಗಳು ಅರಿ, ತಿಳಿ, ಶಿರ, ತಲೆ, ಜಗ, ಲೋಕ, ನರ, ಮನುಷ್ಯ, ಕರ, ಕೈ, ಬಂಧು, ರಕ್ತ ಸಂಬಂಧಿ. ಬಿಡಿಸಿ ಬರೆಯಿರಿ. ಮರದೊಳಗೆ ಮರದ ಪ್ಲಸ್ ಒಳಗೆ ಮರದೊಳಗೆ. ತಾನರಿಯ ತಾನು ಪ್ಲಸ್ ಅರಿಯ ತಾನರಿಯ. ಬಂದುಂಡು ಬಂದು ಪ್ಲಸ್ ಉಂಡು. ಕಳೆಯಲಿ ಇರಿ ಕಳೆಯಲರಿಯರು ಅಂದರೆ ಕಳೆಯಲು ಪ್ಲಸ್ ಅರಿಯರು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.